Welcome back to Sowmya Kannada channel. ನಾನು ಸೌಮ್ಯ. ಇವತ್ತಿನ ವಿಡಿಯೋನಲ್ಲಿ ನಮ್ಮ ದೇಹದಲ್ಲಿ ನಮ್ಮ ಕಿಡ್ನಿ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ, ಏನಾದರೂ ನಮ್ಮ ಕಿಡ್ನಿಯಲ್ಲಿ ಸ್ಟೋನ್ಸ್ ಏನಾದರೂ ಫಾರ್ಮ್ ಆಗಿದ್ರೆ ಯಾವ ರೀಸನ್ಸಿಂದ ಅದು ಫಾರ್ಮ್ ಆಗಿದೆ, ಅದಕ್ಕೆ ಅದನ್ನು ಕರಗಿಸ್ಕೊಳ್ಳೋದಕ್ಕೆ ಏನಾದರೂ ಸುಲಭವಾದ ಪರಿಹಾರ ಇದೆಯಾ ಅಂತ ಇವತ್ತಿನ ವಿಡಿಯೋನಲ್ಲಿ ನಾವು ಡಿಸ್ಕಸ್ ಮಾಡೋಣ. ಮೊದಲಿಗೆ ಈ ಕಿಡ್ನಿ ಕೆಲಸ ಹೇ ಹೇಗೆ ಅದು ಹೇಗೆ ಕೆಲಸ ಮಾಡುತ್ತೆ ಅಂತ ನಾವು ನೋಡೋಣ. ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ಇದು ನಮ್ಮ ದೇಹನ ಕ್ಲೀನಾಗಿ ಇಟ್ಕೊಳ್ಳುತ್ತೆ. ಹೇಗೆ ಅಂದರೆ ನಮ್ಮ ಬಾಡಿನಲ್ಲಿ ಒಂದು ನಾಲ್ಕರಿಂದ ಐದು ಲೀಟ್ರಷ್ಟು ರಕ್ತ ಇರುತ್ತಲ್ವಾ, ಅದನ್ನು ಎರಡು ಗಂಟೆಗೊಂದ್ಸಲ ನಮ್ಮ ರಕ್ತವನ್ನು ಕ್ಲೀನ್ ಫಿಲ್ಟ್ರ್ ಮಾಡ್ತಾ ಇರುತ್ತೆ. ಅದರಲ್ಲಿ ಯಾವ್ದು ಬೇಡ ಯಾವ್ದು ಬೇಕು ಅನ್ನೋದನ್ನು ಅದು ಡಿಸೈಡ್ ಮಾಡಿ ಬೇಡಿಲ್ಲದ ವಸ್ತು ಅಂದರೆ ಡೆಡ್ ಸೆಲ್ಸ್ ಇರ್ಬೋದು, ಹಾಗೆಯೇ ಬೇರೆ ಟಾಕ್ಸಿಕ್ ಇರ್ಬೋದು, ಇದನ್ನೆಲ್ಲ ನಮಗೆ ಮಲದ ಮೂಲಕ ಹಾಗೆ ಮೂತ್ರದ ಮೂಲಕ ಇದು ಹೊರ ಕಳಿಸ್ತಾ ಇರುತ್ತೆ. ನಮ್ಮ ರಕ್ತದಲ್ಲಿ ಬೇಕಾಗಿರೋ ವಸ್ತುಗಳನ್ನ ಮತ್ತೆ ನಮ್ಮ ದೇಹಕ್ಕೆ ಇದು ಮತ್ತೆ ವಾಪಸ್ ಕಳಿಸ್ತಾ ಇರುತ್ತೆ. ಈ ಕೆಲಸವನ್ನು ನಮ್ಮ ಕಿಡ್ನಿ ಪ್ರತಿನಿತ್ಯ ಮಾಡ್ತಾ ಇರುತ್ತೆ. ಹಾಗಾದರೆ ಕಿಡ್ನಿಯಲ್ಲಿ ಸ್ಟೋನ್ಸ್ ಫಾರ್ಮ್ ಆಗೋದಕ್ಕೆ ರೀಸನ್ಸ್ಗಳೇನು ಅಂತ ನಾವು ನೋಡೋದಾದರೆ, ಅಧಿಕ ತುಂಬ ಹೆಚ್ಚಾಗಿ ನಾವು ಜಂಕ್ ಫುಡ್ಡನ್ನು ತಿನ್ನೋದ್ರಿಂದ, ಕೂಲ್ ಡ್ರಿಂಕ್ಸ್ ಕುಡಿಯೋದ್ರಿಂದ, ಹಾಗೆಯೇ ಡಾರ್ಕ್ ಡಾರ್ಕ್ ಆಗಿರೋ ಚಾಕ್ಲೇಟ್ಸ್ ತುಂಬಾ ಹೆಚ್ಚಾಗಿ ತಿಂತಾ ಇರೋದ್ರಿಂದ, ತುಂಬ ಅತಿಯಾಗಿ ನಾವು ಸಾಲ್ಟನ್ನು ತಿನ್ನೋದ್ರಿಂದ ನಮ್ಮ ಕಿಡ್ನಿಯಲ್ಲಿ ಸ್ಟೋನ್ಸ್ ಅನ್ನೋದು ಫಾರ್ಮ್ ಆಗುತ್ತೆ. ಇದಕ್ಕೆಲ್ಲ ನಾನು ಹೇಳಿದ್ನಲ್ಲ ರೀಸನ್ಸ್ಗಳು ಇದು ಅಂತ. ಇದಕ್ಕೆ ಮುಖ್ಯ ಇದರಲ್ಲೆಲ್ಲ ಹೆಚ್ಚಿನ ಪ್ರಮಾಣದಲ್ಲಿ ಆಕ್ಸಿಲರೇಟ್ ಅನ್ನೋದು ಇರುತ್ತೆ. ಇದು ನಮ್ಮ ದೇಹಕ್ಕೆ ಬೇಡವಾದ ವಸ್ತು. ಇದು ನಾವು ಆ ಬೇಡವಾದ ವಸ್ತು ಆಗಿರೋದ್ರಿಂದನೂ ನಾವು ಇದನ್ನು ತಿಂತಾ ಇರೋದ್ರಿಂದ ಏನಾಗುತ್ತೆ, ಇದು ನಮ್ಮ ದೇಹಕ್ಕೆ ಅಗತ್ಯ ಇಲ್ಲ, ಆದರೂ ನಾವು ತಿಂತಾ ಇರೋದ್ರಿಂದ ಅದು ಒಂದು ಕಡೆ ಉಳಿದೇ ಉಳಿಯುತ್ತೆ. ಹಾಗಾದ್ರೆ ನೀವು ಹೇಳಿದ್ರೆ ಕಿಡ್ನಿ ಇವನ್ನೆಲ್ಲ ಕ್ಲೀನ್ ಮಾಡುತ್ತೆ ಅಂತ, ಖಂಡಿತ ಮಾಡುತ್ತೆ ನಮ್ಮ ದೇಹ. ಹೇಗೆ ಅಂದರೆ ಎಷ್ಟು ಒಂದು ಪ್ರಮಾಣದಲ್ಲಿ ಮಾಡುತ್ತೆ, ಎಷ್ಟು ಅಂದರೆ ಪ್ರತಿನಿತ್ಯ ಸಹಜವಾಗಿ ನಲವತ್ತರಿಂದ ಐವತ್ತು ಮಿಲಿಗ್ರಾಮ್ಗಳಷ್ಟು ಆಕ್ಸಿಲರೇಟ್ ಏನಾದ್ರು ಇದ್ರೆ ಅದನ್ನು ನಮ್ಮ ದೇಹದಿಂದ ಅದು ಹೊರ ಕಳಿಸುತ್ತೆ. ಇನ್ನೂ ಹೆಚ್ಚು ಹೆಚ್ಚು ಇರುತ್ತಲ್ಲ, ಅದನ್ನು ನಮ್ಮ ದೇಹ ಹಾಗೇನೆ ಸ್ಟೋರ್ ಮಾಡಿ ಇಟ್ಕೊಂಡಿರುತ್ತೆ. ನಮ್ಮ ದೇಹ ಯಾವುದನ್ನೇ ಆಗಲಿ ಎಕ್ಸಸ್ ಹೆಚ್ಚಾಗಿರೋದನ್ನ ನಮ್ಮ ದೇಹ ಇಟ್ಕೊಳ್ಳಲ್ಲ, ಅದನ್ನು ಹೊರ ಕಳಿಸುತ್ತೆ. ಅದರಲ್ಲಿ ಕ್ಯಾಲ್ಸಿಯಂ ಸಹ ಒಂದು ಅಂತಲೇ ಹೇಳ್ಬೋದು. ಹೆಚ್ಚಾದ ಎಕ್ಸಸ್ ಕ್ಯಾಲ್ಸಿಯಮನ್ನು ಹೊರ ಹಾಕುತ್ತೆ ನಮ್ಮ ದೇಹ. ಕ್ಯಾಲ್ಸಿಯಂ ಪ್ಲಸ್ ಆಕ್ಸಿಲರೇಟನ್ನು ಹೊರ ಹಾಕೋ ಪ್ರೋಸೆಸ್ಸಲ್ಲಿ ಕಿಡ್ನಿ ಇರ್ಬೋದು, ಹಾಗೆಯೇ ಮೂತ್ರಾಶಯ, ಹಾಗೆ ಕಿಡ್ನಿ ಟ್ಯೂಬಲ್ಲಿ, ಮೂತ್ರನಾಳದಲ್ಲಿ ಏನಾದರೂ ಹೋಗಿ ಅಲ್ಲಿ ಸ್ಟೋರ್ ಆಗಿದ್ರೆ ಆಗ ಕಿಡ್ನಿಯಲ್ಲಿ ಸ್ಟೋನ್ ಫಾರ್ಮ್ ಆಗಿದೆ ಅಂತ ಹೇಳೋದು. ಈ ಥರ ಸ್ಟೋನ್ಸ್ ಫಾರ್ಮ್ ಆದಾಗ ಇದನ್ನು ಚಿಕ್ಕ ಚಿಕ್ಕದಾಗಿ ಏನಾದ್ರು ಆಗಿದ್ರೆ ಇದನ್ನು ತುಂಬ ಸುಲಭವಾಗಿ ನಾವು ಕರಗಿಸ್ಕೊಬೋದು. ಹೇಗೆ ಅಂತ ನಾವು ನೋಡೋಣ.
ಖಾಲಿ ಹೊಟ್ಟೆಯಲ್ಲಿ ಒಂದರಿಂದ ಎರಡು ಲೀಟ್ರಷ್ಟು ನೀರನ್ನು ಕುಡಿಯೋದ್ರಿಂದ ನಾವು ನಮಗೆ ಬೆಳಗ್ಗೆ ಯೂರಿನ್ ಅನ್ನೋದು ತುಂಬ ಹೆಚ್ಚಾಗಿ ಫಾರ್ಮ್ ಆಗುತ್ತೆ. ಯೂರಿನ್ ಹೆಚ್ಚಾಗಿ ಫಾರ್ಮ್ ಆದಾಗ ತುಂಬ ಸ್ಪೀಡ್ ಸ್ಪೀಡಾಗಿ ಆ ಯೂರಿನ್ ಪಾಸ್ ಮಾಡಬೇಕಾದ್ರೆ ಏನಾಗುತ್ತೆ, ಆ ಕ್ರಿಸ್ಟಲ್ಸ್ ಇರುತ್ತಲ್ಲ ಅದು ಸಹ ಯೂರಿನ್ ಜೊತೆ ಸೇರಿಬಿಟ್ಟು ನಮಗೆ ಹೊರ ಹಾಕತ್ತೆ ನಮ್ಮ ದೇಹ. ಆಗ ನಮ್ಗೆ ಅಷ್ಟು ನೋವು ಸಹ ಕಾಣ್ಬರೋದಿಲ್ಲ. ಹಾಗೇನೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಒಂದು ಒನ್ ಅವರ್ ಬಿಟ್ಬಿಟ್ಟು ಮತ್ತೆ ನೀವು ಒಂದರಿಂದ ಎರಡು ಲೀಟ್ರಷ್ಟು ಮತ್ತೆ ನೀರು ನೀವು ನೀರನ್ನು ಕುಡೀರಿ. ಆಗಲೂ ಸಹ ಇದೇ ರೀತಿ ಯೂರಿನ್ ಫಾರ್ಮ್ ಆಗುತ್ತೆ, ಅದೇ ಸ್ಪೀಡಲ್ಲೇ ನಿಮಗೆ ಯೂರಿನ್ನು ಸಹ ಆಚೆ ಹೋಗುತ್ತೆ. ಈ ಥರ ಮಾಡೋದ್ರಿಂದ ತುಂಬ ಬೇಗನೆ ನಿಮಗೆ ಎಫೆಕ್ಟಿವ್ ರಿಸಲ್ಟ್ಸನ್ನು ನೀವು ಕಾಣ್ತೀರಿ. ಚಿಕ್ಕ ಚಿಕ್ಕದಾಗಿರೋ ಫಾರ್ಮ್ ಆಗಿರೋ ಕಿಡ್ನಿಯಲ್ಲಿ ಫಾರ್ಮ್ ಆಗಿರೋ ಕಲ್ಲುಗಳನ್ನ ನೀವು ಕರಗಿಸ್ಕೊಬೋದು. ನಮಗೆ ಖಾಲಿ ಹೊಟ್ಟೆ ಖಾಲಿ ಹೊಟ್ಟೆಯಲ್ಲಿ ತುಂಬ ಜಾಸ್ತಿ ನೀರು ಕುಡಿಯೋಕ್ಕಾಗಲ್ಲ ಅಂತ ಅಂದ್ಕೊಳ್ಳೋರು ಬೆಳಗ್ಗೆ ಏನಾದ್ರು ಕುಡಿತೀವಿ ಅಂತ ಅಂದ್ಕೊಂಡ್ರೆ ನಿಮಗೆ ಒಳ್ಳೆ ರಿಸಲ್ಟ್ಸ್ ಅಷ್ಟು ಬೇಗ ಒಳ್ಳೆ ರಿಸಲ್ಟ್ಸ್ ನೀವು ಕಾಣೋಕ್ಕಾಗಲ್ಲ. ಯಾಕೆ ಅಂದರೆ ಅದು ಬೆವರಿನ ರೂಪದಲ್ಲಿ ಅರ್ಧ ಹೋಗುತ್ತೆ, ಇನ್ನೊಂದು ಸ್ವಲ್ಪ ಯೂರಿನ್ ಮುಖಾಂತರ ಹೋಗ್ಬೋದು. ಸೊ ಈ ಥರ ಡಿವೈಡ್ ಆಗಿ ಹೋಗೋದ್ರಿಂದ ನಿಮಗೆ ಒಳ್ಳೆ ರಿಸಲ್ಟ್ಸ್ ನೀವು ತುಂಬ ಬೇಗನೆ ಕಾಣೋಕ್ಕಾಗೋದಿಲ್ಲ. ಆ ಇದರಿಂದನೇ ನೀವು ಖಾಲಿ ಹೊಟ್ಟೆಯಲ್ಲಿ ನೀವು ಈ ಥರ ತುಂಬ ನೀರು ಕುಡಿಯೋದ್ರಿಂದ ತುಂಬ ಬೇಗನೆ ಒಳ್ಳೆ ರಿಸಲ್ಟ್ಸನ್ನು ನೀವು ಕಾಣ್ತೀರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಹಿತೈಷಿ ಎಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವಾ, ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.